ಇಂದು humnabad ನಲ್ಲಿ ನಡೆದಂತಹ ಕೆಡಿಪಿ ಸಭೆಯಲ್ಲಿ ಮುಂಗಾರು ಮಾನ್ಸೂನ್ ವಾಡಿಕೆಗಿಂತ ಮುಂಚಿತವಾಗಿ ಜಿಲ್ಲೆಗೆ ಬಂದಿದ್ದು, ಬೀಜಗಳ ವಿತರಣೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಮತ್ತು ರೈತರಿಗೆ ಸಮರ್ಪಕ ಬಿತ್ತನೆಯ ಬೀಜ ಮತ್ತು ಗೊಬ್ಬರ ಪೂರೈಕೆ ಮಾಡುವಂತೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ Chandrashekhar patil ಅವರು ಕೆಡಿಪಿ ಸಭೆಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಿಗೆ ಸೂಚನೆಯನ್ನ ನೀಡಿದ್ದಾರೆ. ವಾಡಿಕೆಗಿಂತ ಮುಂಚಿತವಾಗಿ ಮುಂಗಾರು ಮಳೆ ಜಿಲ್ಲೆಗೆ ಬಂದಿರುವುದರಿಂದ ರೈತರು ಬಿತ್ತನೆ ಬೀಜಕ್ಕಾಗಿ ಪರದಾಡುವಂತಾಗಿತ್ತು. ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುವಂತೆ ಸೂಚನೆಯನ್ನ ನೀಡಿದ್ದಾರೆ.
ಅಂತಂದ್ರೆ ಅದನ್ನು ಸರಬರಾಜು.
ಗೊಬ್ಬರ ಅವಲ್ಲ, ಈ ಪೊಟ್ಯಾಸ್ ಏನ ತಾವೆಲ್ಲ ಜನರಿಗೆ ಅವೇರ್ನೆಸ್ ಕೊಡ್ತಾ ಇದ್ರಿ, ಜನ ಒಯ್ತಾ ಇದಾರೆ, ಇನ್ನೂ DAPನೇ ಕಂತ ಇದ್ದಾರೆ.
ಸರ್, ಈ ರೈತರ ಒಲ ಸರ್.
ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ರಿ, ಇದು ನಮ್ಮ ಭೂಮಿಯಲ್ಲಿ ಕಮ್ಮಿ ಇದೆ ಅಂತ ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಟರೆ ಅವ್ರು ತಗೊಳ್ತಾರ.
ಹಾಂ ಸರ್.
ಯಾಕಂದ್ರೆ ಜನರಿಗೆ ಹಿಡಿದು ಜಮಾನ ಹಿಡಿದು ಬಂದಿದ್ದು DAPನೇ ಅದ.
ಎಸ್,
ಅವ್ರಿಗೆ ಮತ್ತೆ DAP ಬಿಟ್ಟು ಬೇರೆ ಯಾವುದು ಯೂಸೇ ಮಾಡಲ್ಲ.
ಹೌದು ಸರ್.
ಅದಕ್ಕೆ ತಾವು ಎಲ್ಲ ರೈತರಿಗೆ ಅವೇರ್ನೆಸ್ ಕೊಟ್ರೆ ಅಂದ್ರೆ ಅದು ಪೊಟ್ಯಾಸ್ ಹೋಗೋ ಸ್ಟಾರ್ಟ್ ಮಾಡ್ತಾರೆ.
ಎಸ್ ಸರ್, ನಾನು ಖುದ್ದಾಗಿ ಎಲ್ಲ ಗ್ರಾಮ ಎಲ್ಲ PK ಮಾಡೋ ಕಡೆ ಒಂದು ಪೋಸ್ಟರ್ಸ್ ಮಾಡಿ ಎಲ್ಲ ಕಡೆ ಡಿಸ್ಪ್ಲೇ ಮಾಡಿದ್ದು, ವಾಟ್ಸಪ್ ಗ್ರೂಪ್ನಲ್ಲೂ ಮೆಸೇಜ್ ಹಾಕಿದ್ದೆವು.
ರೈತರಿಗೆ ನೋಡ್ರಿ, AD ಹೆಂಗ್ ಮಾಡ್ತಾರ ತಾವು.
ಹಾಂ ಸರ್,
ಒಂದ್ಸಲ ಬಿ ರೈತರಿಗೆ ಅವೇರ್ನೆಸ್ ಮಾಡೋದು ಮಾಡಲ್ಲ.
ವಾಟ್ಸಪ್ ಗ್ರೂಪ್ನಲ್ಲಿ ಇದು ಮಾಡ್ತೀನಿ ಸರ್.
ಅಲ್ಲಲ್ಲ, ಅವ್ರು ಹೇಳೋದು ನಾನು
ಮಾಡ್ಬೇಕಲ್ಲ ನೀವು, ಸ್ವತಃನೇ ಹೇಳ್ಬೇಕು.
ಹಾಂ ಸರ್,
ತಾವು, ಯಾಕಂದ್ರೆ ರೈತರಿಗೆ ಏನಾಗ್ತದ, ತಾವು ಬರೋದು ವಾಟ್ಸಪ್ ಬರೋದು ಬೇರೆ ಅಲ್ಲ.
ಅವೇರ್ನೆಸ್ ಬರ್ತದ ರೈತರಿಗೆ.
ಯಾಕಂದ್ರೆ ತಾವು ಹೋದ್ರೆ ಇನ್ನೂ ಚೆನ್ನಾಗಿ ಜನರು ಅರೇ ಎಡಿನೇ ಬಂದಿದಾರ, ಇದ್ರಲ್ಲಿ ಏನಿದೆ ಅಂತೇಳಿ ಅವ್ರನ್ನೇ ಜಾಸ್ತಿ ಆಗುತ್ತೆ ಅಷ್ಟೇ ಅವ್ರು ಹೇಳೋದು.
AD ಅವ್ರು ಹೇಳ್ತಾ ಇದಾರ ಅಂತ ಹೇಳಿ.
ಆಯ್ತು ಆಯ್ತು ಸರ್.
ಈ ಯಾರಿಗೆ ಆ ಪ್ರಕಾರ ಇದು ಮಾಡ್ತೀರಿ ಅವ್ರಿಗೆ ಕೊಟ್ಬಿಡ್ರಿ, ಮತ್ತೇನು ಜನರಲ್ ಅವ್ರಿಗೆ ಕೊಡ್ರಿ, ಇದು ಇವ್ರಿಗೆ ಕೊಡ್ರಿ, ಮತ್ತೇನು ಮಾಡ್ತೀರಿ?
ಎಸ್ ಸರ್, ಆಯ್ತು ಸರ್.
ಗೊತ್ತಾಗ್ತಲ್ಲ. ಇಲ್ಲೊತ್ತಿಗೆ ಏನಾಗ್ತದ ಬಾಕಿ.
ಇವೆಲ್ಲ ನಮ್ಮ ರೈತರಿಗೆ ಏನು ಬೇಡಿಕೆ ಇದೆ?
ಹಾಂ ಸರ್. ಸರ್, ಬೇಡಿಕೆ ನಮ್ಮ ಬೇಡಿಕೆ ಅನುಗುಣವಾಗಿಯೇ ಸರಬರಾಜು ಮಾಡ್ತಾ ಇದ್ದಾರೆ ಸರ್. ಹಾಂ ಸರ್.
ಎಲ್ಲರಿಗೆ ಎಷ್ಟು ಜನರಿಗೆ ಬೇಕಾಗಿದೆ ರೈತರಿಗೆ ಅಷ್ಟು.
ಹಾಂ ಸರ್. ಹಾಂ ಸರ್, ಸ್ವಲ್ಪ SCP TSP ಅಲ್ಲಿ ಸ್ವಲ್ಪ ಬೇಡಿಕೆ ಏನೋ ಹೆಚ್ಚಿಗಿದೆ ಸರ್. ಸ್ವಲ್ಪ ಅದು ಇದು ಮಾಡಬೇಕು. ಜನರಲ್ ಅಂತೂ ನಮ್ಗೆ ಇದಾಗ್ತಾ ಇದೆ sir. Yes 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 sir, ನಮ್ಮಲ್ಲಿ KK ತಂತ್ರಾಂಶ ಅಂತ ಇದೆ ಸರ್. ಯಾವುದೇ ಅರ್ಜಿ ಬರಲಿ ಸರ್, ಯಾವ.